ಹಿಂಗೆ ಹೊಸರು ದೊಡ್ಡಿ ಅಂತ ಗ್ರಾಮ, ದೊಡ್ಡ ಶ್ರೀಮಂತರು, ಅಗರ್ಭ ಶ್ರೀಮಂತರು. ತಂದೆ ತಾಯಿಗೆ ಒಬ್ಬಳೇ ಮಗಳು, ಬಹಳ ಮುದ್ದಿನಿಂದ ಸಾಕ್ಬಿಟ್ರು, ಬಹಳ ಮುದ್ದು, ಏನ್ ಪ್ರೀತಿ. ಅದರಲ್ಲೂ ಅಪ್ಪನಿಗೆ ಮಗಳು ಅಂದ್ರೆ ಬಹಳ ಪ್ರೀತಿ. ಕೆಸ್ತೂರ್ಗೆ ಹೋದಾಗ, ಮದ್ದೂರ್ಗೆ ಹೋದಾಗ, ಮಂಡ್ಯಕ್ಕೆ ಹೋದಾಗ ಒಂದೊಂದು ಕವರ್ ಚಿಪ್ಸು ಪಪ್ಸು ಎಲ್ಲ ತಂದು ಕೊಡುವ. ಒಬ್ಬಳೇ ಮಗಳು ಏನ್ ಕೆಲಸ ಮಾಡಂಗಿಲ್ಲ, ಕುಂತು ತಾವು ಚೆನ್ನಾಗಿ ತಿನ್ಕೊಂಡು ಧಾರಾವಾಹಿ ನೋಡ್ತಾ ಕಾಲ ಕಳೆದು ಬಿಟ್ಲು. ಹದಿನೆಂಟು ವರ್ಷ ವಯಸ್ಸಾಗೋದಕ್ಕೆ ನೂರ ಮೂವತ್ತೆಂಟು ಕೆ ಜಿ ತೂಕ ಬಂದ್ಲು. ನೂರ ಮೂವತ್ತೆಂಟು ಕೆ ಜಿ ತೂಕ, ಮೂರುವರೆ ಅಡಿ ಎತ್ತರ. ಏನ್ ರೋಡಲ್ಲಿ ಹೋಯ್ತಿದ್ರೆ ಗಿರಿರಾಜ ಕೋಳಿ ಉಳ್ಳಾಡ್ದಂಗೆ ಉಳ್ಳಾಡ್ತಾಳೆ ತಾಯಿ. ದೇಹ ಬೆಳಿಲಿಲ್ಲ, ಅಹಂಕಾರ ಬೆಳೆದು ಬಿಡ್ತು. ದೊಡ್ಡವ್ರ ಮಾತಿಗೆ ಗೌರವ ಇಲ್ಲ, ಅಪ್ಪನ ಮಾತಿಗೆ ಬೆಲೆ ಇಲ್ಲ, ಅಮ್ಮನ ಮಾತು ಲೆಕ್ಕವೇ ಇಲ್ಲ. ಯಾರು ಬಂದ್ರೆ ನನಗೆ, ನಾನು ಯಾರು ಗೌರವ ಕೊಡಬೇಕು ಅನ್ನೋ ಅಹಂಕಾರ ಹೆಣ್ಣು ಮಗಳಿಗೆ. ಊರಲ್ಲೊಂದು ಪಟ್ಲದ ಅಮ್ಮನ ದೇವಸ್ಥಾನ ಇತ್ತು. ಊರಿಂದ ಆಚೆ ಒಂದು ಕಿಲೋಮೀಟರ್ ದೂರದಲ್ಲಿ ದೇವಸ್ಥಾನ. ಏನೋ ಅವತ್ತು ವಿಶೇಷ, ಆಷಾಢ ಶುಕ್ರವಾರ ಪೂಜೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆಲ್ಲ ಬರ್ರಿ ಅಂತ ಊರು ತುಂಬ ಡಂಗೂರ ಸಾರಿದ್ರು. ಈ ತಾಯಿ ಹೇಳ್ತಾಳೆ ಮಗಳಿಗೆ, ಹೋಗವ್ವ ಇವತ್ತಾರು ದೇವಸ್ಥಾನಕ್ಕೆ ಹೋಗಿದ್ ಬಾ. ಅದಕ್ಕೆ ಇವಳು ಅಂತಾಳೆ, ಹೋಗವ್ವ ಕೆಲಸ ನೋಡು, ಈ ಊರ್ ಬಿಸಿಲಲ್ಲಿ ನಾನು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗುದ, ನೀನೇ ಹೋಗು ಅಂತ. ನಾನು ಹೋಗಿವನು ಇಪ್ಪತ್ತು ವರ್ಷದಿಂದ ಮೂವತ್ತು ವರ್ಷದಿಂದ ಹೋಗಿವನ್ ಕಣವ, ಮುಂದ್ ವರ್ಷ ಮದುವೆ ಮಾಡ್ಬೇಕು, ನೀನು ಹೋಗು ಅಂತ. ನಾನು ಹೋಗುದಿಲ್ಲ ಅಂತೀವಳು. ಅವ್ರವ್ವ ಬಿಡ್ಲಿಲ್ಲ, ಬಲವಂತೆ ಮಾಡಿ ಎಳ್ಕೊಂಬಂದು ಸ್ನಾನ ಮೇಲೆ ಕುಂಡ್ರಿಸಿ ಚೆನ್ನಾಗಿ ನೀರು ಕಾಯಿಸಿದ್ಲು, ಬಿಸಿನೀರು ಚೆನ್ನಾಗಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕ್ಸಿ ಪೂಜೆ ಸಾಮಾನು ಕೈ ಕೊಟ್ಲು, ಹೋಗಿ ಪೂಜೆ ಮಾಡಿಸ್ಕೊಂಬಂದ್ ಬೀದಿಗೆ ಬತ್ತಾಳಿ ಹೆಣ್ಮಗಳು, ಬಿಸಿಲು ಹೊಡೀತಾ ಇದೆ. ಅಯ್ಯೋ ಈ ಊರು ಬಿಸಿಲಲ್ಲಿ ಯಾವ್ದವ ಹಬ್ಬ ಮಾಡೋರು, ನಮ್ಮೂರು ಯಜಮಾನ್ರಿಗೆ ಏನು ದೊಡ್ಡ ರೋಗ ಬಂದಿರೋದು, ಈ ಈ ಟೈಮಲ್ಲಿ ಹಬ್ಬ ಮಾಡೋದು, ಈ ಬಿಸಿಲಲ್ಲಿ ಈ ಪಡ್ದಮ್ಮಂಗೆ ಪೂಜೆ ಬೇರೆ ಬೇಕಾ? ಪಡ್ದಮ್ಮನೂ ಬೋದದ್ದಾಯ್ತು, ಅವ್ರ ಊರು ಯಜಮಾನ್ರನ್ನು ಬೋದದ್ದಾಯ್ತು, ಅವ್ರ ಅವ್ವನ್ನೂ ಬೋದದ್ದಾಯ್ತು. ಏನು ವಾಲಾಡ್ಕೊಂಡು ವಾಲಾಡ್ಕೊಂಡು ಜಂಬೂ ಸವಾರಿ ಆನೆ ಬಂದಂಗೆ ಬಂದ್ಲೆ ದೇವಸ್ಥಾನಕ್ಕೆ. ದೇವಸ್ಥಾನ ಪೂಜೆ ಮಾಡ್ತಿದ್ ಪೂಜಾರಪ್ಪವ್ರಿಗೆ ಆಶ್ಚರ್ಯ, ಈ ಹೆಣ್ಮಗಳು ಯಾವತ್ತೂ ದೇವಸ್ಥಾನಕ್ಕೆ ಬಂದಿರಲಿಲ್ಲ, ಇವತ್ತು ಬಂದ್ಬಿಟ್ಟವಳೆ. ಇವರಪ್ಪ ನಮ್ಮೂರಿಗೆ ದೊಡ್ಡ ಶ್ರೀಮಂತ, ಎಲ್ಲರೂ ಮಂಗಳಾರತಿ ತಟ್ಟೆಗೆ ಎರಡು ರೂಪಾಯಿ ಐದು ರೂಪಾಯಿ ಹಾಕ್ತಾರೆ, ಈ ಹೆಣ್ಮಗಳು ಗ್ಯಾರಂಟಿ ಒಂದು ನೂರು ರೂಪಾಯಿ ಹಾಕಿ ಹಾಕ್ತಾಳೆ ಅಂತ ಅವನು. ಎಲ್ಕ ತೀರ್ಥ ಅಂತ ಎಳ್ನೀರು ಕೊಡ್ತಿದ್ದ, ಇವಳು ಸ್ವಲ್ಪ ಜೇನುತುಪ್ಪನು ಸೇರಿಸ್ಕೊಟ್ಬಿಟ್ಟ ಕೈಗೆ. ಕೈಗೆ ಇಸ್ಕೊಂಡು ನೋಡ್ತಾಳೆ, ಜೇನುತುಪ್ಪ ಸ್ವಲ್ಪ ಕೆಂಚಿ ಇತ್ತು, ಕೊಳೆ ಕೊಳೆ ಹಂಗೆ ಕಂಡುಬಿಡ್ತು. ಇವಳ ಅಯ್ಯಯ್ಯಯ್ಯ ಇದೇನವ ಹೆಂಗದೆ, ಈ ಪೂಜಾರಪ್ಪನ ಕೈ ನೋಡಿದ್ರೆ ಇಟ್ಟುಣಕ್ ಆಗೋದಿಲ್ಲ, ಇನ್ನು ಹುಟ್ಟರು ಪಂಚವಾಗದು ಒಂದು ವರ್ಷ ಆಗಿದ್ರು ಹಂಗದಲ್ಲಪ್ಪ. ಕುಡಿವ ಅಂದ್ರೆ ವಾಂತ್ ಬಂದಂಗೆ ಆಯ್ತದೆ, ಬಿಸಾಡ್ಬಿಡುವ ಅಂದ್ರೆ ಜನ ಬೇರೆ ಸುತ್ತ ನಿಂತ್ಕೊಂಡ್ಬಿಟ್ಟವ್ರೆ, ಹೆಣ್ಮಕ್ಳಿಗೆ ಅಹಂಕಾರ ಅನ್ಕೋತಾರೆ. ಆ ಕಡೆ ಈ ಕಡೆ ನೋಡ್ಬಿಟ್ಟು ಕುಡಿಲಂಗೆ ಮಾಡಿದ್ಲಷ್ಟೇ, ಮೂಗು ತಲೆಗೂ ಸವರ್ಕೊಂಡ್ಬಿಟ್ಲು ಜೇನುತುಪ್ಪವ. ಈ ಕಡೆ ಇನ್ನೊಂದು ಮೈಲಿ ಹೋಗಿದ್ಲು ಹೆಣ್ಮಗಳು, ಆ ಕಡೆ ಇನ್ನೊಂದು ಮೈಲಿ ಬಂದ್ಲು. ಪೂಜೆ ಸಾಮಾನು ಬಿಸಾಕದ್ದೆ, ರೂಮ್ ಒಳಕ್ಕೆ ಹೋಗಿ ಬಿಗೆ ಚಿಲ್ಕ ಹಾಕೊಂಡ್ ಮಲ್ಕೊಂಬಿಟ್ಲು. ಏನ್ ಬಿಸಿನೀರು ಉಯ್ಕೊಂಡಿದ್ಕು, ಬಿಸಿಲಲ್ಲಿ ಹೋಗಿದ್ ಬಂದಿದ್ಕು ಚೆನ್ನಾಗಿ ನಿದ್ದು ಬಂದು ಮಲಗ್ಬಿಟ್ಟವಳು. ಆ ರೂಮೆಲ್ಲ ಅಕ್ಕಿ ಮೂಟೆ ರಾಗಿ ಮೂಟೆ ಎಲ್ಲ ಗುಡ್ಡೆ ಹಾಕಿದ್ರು, ಇಲಿ ಜಾಸ್ತಿ ಇದ್ದು, ಯಾವುದೋ ಇಲಿ ಮರಿ ಬತ್ತು, ಮೈ ಮೇಲೆಲ್ಲ ಓಡಾಡ್ತು, ಎಚ್ಚರವೇ ಇಲ್ಲ, ಕುಂಭಕರ್ಣ ನಿದ್ದೆ ಬಂದು ಮನಗವಳು ಹೆಣ್ಮಗಳು.
ಮೂಗತ್ರ ಬಂದು ನೆಕ್ ನೋಡ್ತದೆ, ಮೂಗು ಸೀಗದೆ. ಅಲ್ಲಲ್ಲ ಏನ್ ಚೆನ್ನಾಗದೆ ಮೂಗು ಅಂತ ಬಿಲ್ದೊಳಗೆ ಹೋಯ್ತು ವಾಪಸ್ಸು. ಅವರಪ್ಪ ಅವ್ವ ಚಿಕ್ಕಪ್ಪ ಚಿಕ್ಕವ್ವ ದೊಡ್ಡಪ್ಪ ದೊಡ್ಡವ ಇಡೀ ಇಲಿ ಫ್ಯಾಮಿಲಿ ಎಲ್ಲ ಬಂದ್ಬಿಡ್ತು. ಎಂಟೊಂಬತ್ತು ಇಲಿ ಸೇರ್ಕೊಂಡು ಕೆರ್ಕೊಂಡು ಕೆರ್ಕೊಂಡು ಮಾಲಮ್ಮಿ ಹಬ್ಬ ಮಾಡ್ದಂಗಾಯ್ತು. ಮೂಗುನ್ ತುದಿಯೆಲ್ಲ ಹಸುವಾಗಿ ತಿನ್ಕೊಂಡು ಸಂಜೆ ಐದು ಗಂಟೆಗೆ ಎಚ್ಚರ ಆಯ್ತು. ಯಾಕೋ ಮೂಗು ಉರಿತದೆ ಅಂತ ಎದ್ದಿ ಕನ್ನಡಿ ನೋಡಿದ್ರೆ ಮೂಗು ಉರಿದೆ, ಮೂಗೇ ಇಲ್ಲ ಅಲ್ಲಿ. ಏನವ ಅಲ್ಲೂ, ಅಯ್ಯೋ ಅಯ್ಯೋ ಮೂಗೇನಾಯ್ತವೋ, ಮನಿ ಕಂಡಾಗ ಚೆನ್ನಾಗಿತ್ತಲ್ಲವ. ಕರ್ಕೊಂಡೋದ್ರು ಕಾರ್ ಮಾಡ್ಕೊಂಡು, ಡಾಕ್ಟ್ರೇ ಡಾಕ್ಟ್ರೇ, ಅಯ್ಯೋ ನನ್ನ ಮಗಳು ಬದುಕಿಂಗಾಯ್ತು ಡಾಕ್ಟ್ರೇ, ಒಂದು ಮೂಗು ಹಾಕ್ಬಿಡಿ ಡಾಕ್ಟ್ರೇ ಅಂದ್ರು. ಅವರಂದ್ರು, ಏನು ಮೂಗು ಹಾಕೋಕೆ ಬ್ರಾಹ್ಮಣ ನಾನು, ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ತೀವಿ, ಪ್ಲಾಸ್ಟಿಕ್ ಮೂಗು ಹಾಕ್ತೀವಿ, ಮೂಗು ನಂಗೆ ಕಾಣ್ತದೆ, ಮೂಗಂತೂ ಅಲ್ಲ, ಐದು ಲಕ್ಷ ಖರ್ಚಾಯ್ತದೆ ಅಂದರು. ಹೆಂಗೋ ಖರ್ಚು ಮಾಡಿ ಪ್ಲಾಸ್ಟಿಕ್ ಮೂಗು ತಗೊಳಿಸಿದ್ರು ಡಾಕ್ಟ್ರು. ಡಿಸ್ಚಾರ್ಜ್ ಮಾಡಿ ಮನೆಗೆ ಕರ್ಕೊ ಬರುವಾಗ ಅವ್ರ ಅವ್ವ ಕೇಳಿದ್ಲು, ಡಾಕ್ಟ್ರೇ ನನ್ನ ಮಗಳು ಮಾತನ್ನೇ ಆಡ್ತಿಲ್ವಲ್ಲ. ಮಾತೆಲ್ಲ ಇಲ್ಲ ಕಣ್ ಹೋಗವ್ವ, ಯಾವುದೋ ಇಲಿ ಮರಿ ಒಳಗೆ ನುಗ್ಬಿಟ್ಟು ಎಲ್ಲ ನರೆಲ್ಲ ಕಿತ್ತಾಕ್ಬಿಟ್ಟದೆ, ಮಾತೆಲ್ಲ ಸ್ಟಾಪ್ ಆಗ್ಬಿಟ್ಟದೆ. ಪಯ್ಯ ಪಿಯ ಅನ್ಕ ಇರ್ತಾಳೆ, ಕರ್ಕೊಂಡು ಹೋಗು. ಕರ್ಕೊಂಬಂದ್ರು ಮನೆಗೆ. ಏನೋ ತುರ್ಗು ಸುದ್ದಿ ಆಗ್ಬಿಡ್ತು. ಹದಿನೆಂಟು ವರ್ಷ ವಯಸ್ಸು, ನೂರ ಮೂವತ್ತೆಂಟು ಕೆ ಜಿ ತೂಕ, ಪ್ಲಾಸ್ಟಿಕ್ ಮೂಗು, ಮಾತು ಬರುವುದಿಲ್ಲ. ನಿಮ್ಮ ಮದುವಾದಿಯಪ್ಪ? ಯಾರು ಮದುವಾದರು? ಯಾರು ಒಪ್ಪಲ್ರು. ಇವನು ನಾನೇ ದುಡ್ಡು ಕೊಡ್ತೀನಿ, ಎರಡು ಲಕ್ಷ ಕೊಡ್ತೀನಿ, ನೂರು ಗ್ರಾಮ್ ಚಿನ್ನ ಎಲ್ಲ ಡಂಗೂರ ಸಾರ್ತಾನೋ ಅವರಪ್ಪ. ಯಾವ ಗಂಡು ಮನೆ ತಗ ಬತ್ತಿಲ್ಲ. ಯೋಚನೆ ಬಂತು. ಆ ಊರಲ್ಲೊಬ್ಬ ದಳ್ಳಾಳಿ ಇದ್ದ, ಬಾಯಿಲ್ ಮಗ ಮಂಡ್ಯದ ಕಡೆ ಹೋಯ್ತಿಯಲ್ಲ, ಎಲ್ಲಾರ ಒಂದು ಗಂಡು ಪತ್ತೆ ಮಾಡ್ಕೊಂಬಂದ್ಬಿಡು, ನಿನಗೊಂದು ಲಕ್ಷ ಕಮಿಷನ್ನು ಅಂತ. ಫೋಟೋ ಕೊಡೊಂದು ಜಾಬ್ಗೆ ಇಸ್ಕೊಂಬಡಿಕ ಹೊಟ್ಬಿಟ್ಟ ಇವನು ಒಂದು ಲಕ್ಷ ಸಂಪಾದನೆ ಮಾಡೋ ಆಸೆ ದಳ್ಳಾಳಿ. ಇವನು ಹೋಗಿ ಮಂಡ್ಯದಲ್ಲಿ ಆ ಹೋಟ್ಲಲ್ಲಿ ಕೂತವನೆ. ಆ ಅಷ್ಟೊತ್ತಿಗೆ ಆ ಮಂಡ್ಯ ಪಕ್ಕ ಒಂದು ಹಳ್ಳಿ, ಆ ಹಳ್ಳಿಲೊಬ್ಬ ಇದ್ದ ದೊಡ್ಡ ಶ್ರೀಮಂತನ ಮಗ, ಹುಟ್ಚೆಂಗ್ಲ ನನ್ನ ಮಗ. ಯಾವ ಜಾತ್ರೆಗೆ ಹೋದ್ರು ಅವನದೇ ಜಗಳ, ಯಾವ ಸಂತಗೆ ಹೋದ್ರು ಅವನದೇ ಕುಸ್ತಿ. ಹಾ ಏನು ಮಾಡೋದು, ಯಾವುದೋ ಸಂತೆಗೆ ಹೋಗವನೆ, ಯಾವುದೋ ಹೆಣ್ಮಗಳು ಚೆನ್ನಾಗಿದ್ಲಂತೆ, ಹಿಂದ್ಗಡೆಯಿಂದ ಹೋಗಿ ಭುಜದ ಮೇಲೆ ಕೈ ಮಡಗ್ಬಿಟ್ಟವನೆ. ಬಿಟ್ಟಾರ ಅವರು. ಅವರಪ್ಪ ದೊಡ್ಡ ಪೈಲ್ವಾನು ಶ್ರೀರಂಗಪಟ್ಟಣದಲ್ಲಿ, ಮತ್ತೊಂದು ಎಡಗೈನೇ ಕತ್ತರಿಸ್ಬಿಟ್ಟವನು. ಅವರಪ್ಪ ಇನ್ನೇನು ಮಾಡೋದು, ಅವನಿಗೂ ದುಡ್ಡು ಇತ್ತಲ್ಲ, ಒಂದು ಮರದ ಕೈ ಹಾಕ್ಸಿದ್ದ ಜೈಪುರ ಕರ್ಕೊಂಡೋಗಿ. ಅವನಿಗೂ ಎಲ್ಲೂ ಹೆಣ್ಣು ಸಿಕ್ಲಿಲ್ಲ. ಅವನ ದಳ್ಳಾಳಿ ಬಂದು ಅದೇ ಹೋಟ್ಲಲ್ಲಿ ಕುಂತವನೆ. ವಿಶ್ರಾಂತಿ ಹೋಟೆಲ್ ಇಬ್ರು ವಿಶ್ರಾಂತಿ ತಗತ್ತಿದ್ರು. ಇವನು ಹೆಣ್ಣಿನ ಕಡೆನೂ ಅವ್ನ ಗಂಡಿನ ಕಡೆನೂ ಮಾತಾಡ್ಕೊಂಡು, ಯಾವ್ರು ಸ್ವಾಮಿ? ನಮ್ದಿಲ್ಲ ಸ್ವಾಮಿ, ಕೆಸ್ತೂರ್ ಪಕ್ಕ ಹೊಸರು ದೊಡ್ಡಿ ಅಂತ. ಆ ಹಾ ಹಾ, ನಮ್ದಿಲ್ಲೇ ಕಣ್ಣಿ ಬನ್ನಿ ಪಕ್ಕದ ಊರೇ ಕಣ. ಆಮೇಲೆ ಏನು ಸಮಾಚಾರ, ಹೆಂಗೆ ಎತ್ತ ಏನೋ, ಆ ಮಳೆ ಬೆಳೆ ಎಲ್ಲ ಕೇಳಿದ್ರು, ಎಲೆಕ್ಷನ್ ಬಗ್ಗೆ ಮಾತಾಡಿದ್ರು. ಎಲ್ಲ ಆದ್ಮೇಲೆ ಅವನಂದ, ಸ್ವಾಮಿ ಏನಿಲ್ಲ, ನಮ್ಮ ಹುಡುಗನಿಗೊಂದು ಹೆಣ್ಮಗ ಬೇಕಾಗಿತ್ತು, ನಿಮ್ಮೂರಲ್ಲಿ ಯಾವ್ದಾರ ಹುಡುಗಿ ಇದ್ದದ ಅಂದ. ಇವನಿಗೆ ಜೀವ ಜುಮ್ ಅಂದ್ಬಿಡ್ತು. ಇವನ್ ಗಂಡು ಹುಡಿಕೊಂಡು ಹೋಗವನೆ, ಅಲ್ಲಲ್ಲಲ್ಲಲ್ಲ ಹುಡುಕಾಡ್ತಿದ್ ಬಳ್ಳಿ ಕಾಲು ಬಂದು ಸಿಗಾಕಣಂಗೆ ಆಯ್ತಲ್ಲ ಅಂತ. ಆ ನಮ್ಮೂರಲ್ಲಿ ಒಬ್ಬ ದೊಡ್ಡ ಶ್ರೀಮಂತರು ಮಗಳವಳೆ, ಬೂದುಗುಂಬಳಕಾಯಿ ನಂಗೆ ಭಾಳ ಚೆನ್ನಾಗವಳೆ ಕಣ್ರಿ ಅಂತ. ಹೌದಾ, ಸರಿ ಚೆನ್ನಾಗವಳೆ. ನೀವು ನಮ್ಮ ಆಮೇಲೆ ಮತ್ತೆ ನಮ್ಮ ಅಣ್ಣನ ಮಗ ಒಬ್ಬ ಸಾರ್, ಏ ತುಂಬ ಜೆಂಟ್ಲ್ಮ್ಯಾನ್, ತುಂಬ ಚೆನ್ನಾಗ ರಾಜ್ಕುಮಾರ್ ಇದ್ದಂಗೆ ಅವನೇ. ಹೌದಾ, ಫೋಟೋ ಕೊಡಿ ಅಂದ. ಇವನು ಹುಡುಗನ ಫೋಟೋ ಇಸ್ಕೊಂಡ, ಅವನು ಹುಡುಗಿ ಫೋಟೋ ಇಸ್ಕೊಂಡ. ಫೋಟೋ ನೋಡ್ಕೊಂಡು ಅನ್ಕೊಂಡ್ರು, ಆಹಾ ಗಂಡು ರಾಜ್ಕುಮಾರ್ ಇದ್ದಂಗೆ ಅವನೇ, ಹೆಂಗೋ ನಮ್ಮ ಹೆಣ್ಣು ಮೂಗಿಲ್ಲ, ಗಂಟು ಹಾಕ್ಸ್ಬಿಟ್ರೆ ಒಂದೂವರೆ ಲಕ್ಷ ಕಮಿಷನ್ ಹೊಡ್ಕೋಬೋದು ಅಂತ ಇವನು. ಅವನು ಹೆಣ್ಣೊಳೆ ಭಾಳ ಚೆನ್ನಾಗದು ಸಿ ದಪ್ಪ ದಪ್ಪಗೆ, ನಮ್ಮ ಇದಂಗೆ ಹೆಂಗೂ ಕೈ ಇಲ್ಲ, ಗಂಟು ಹಾಕ್ಸ್ಬಿಟ್ರೆ ನಾನೊಂದು ಲಕ್ಷ ಕಮಿಷನ್ ಹೊಡ್ಕೋಬೋದು ಅಂತ ಅವನು. ಇಬ್ಬರು ಕಾಟಿ ಪೋಟಿ ಮಾಡಿದ್ರು. ಆಮೇಲೆ ಹೆಣ್ಣು ಹೆಂಗಪ್ಪ ಗುಣ ಅಂದ ಅವನು. ಇವನಂತಾನೆ ಬುದ್ಧಿವಂತ, ಏನ್ರಿ ಹಿಂಗಂತೀರಿ, ಹೆಣ್ಣು ಹೆಂಗೆ ಅಂದ್ರೆ ನೀವ್ ಯಾರು ಏನಾದ್ರೂ ಮಾತಾಡಿ ಆ ಹೆಣ್ಮಗ ಒಂದ್ ಮಾತನ್ನೂ ಆಡುದಿಲ್ಲ ಅಂದ. ಮೊದ್ಲೇ ಮಾತು ಬರುದಿಲ್ಲ, ಅದ್ರಲ್ಲಿ ಮಾತಾಡೋದು. ಆಮೇಲೆ ಗಂಡು ಹೆಂಗೆ ಅಂದ. ಗಂಡು ಅಂದ್ರೆ ಏನ್ ತಿಳ್ಕೊಂಡಿದ್ದೀರಿ, ಹೊಸರು ದೊಡ್ಡಿ ಬೊಮ್ಮನಾಯಕನಹಳ್ಳಿ ಜನವೆಲ್ಲ ಒಟ್ಟಿಗೆ ಸೇರ್ಕೊಂಡ್ರು ಅವನದೊಂದು ಎಡಗೈ ಬಗ್ಸೋಕ್ ಆಗೋದಿಲ್ಲ ಅಂದ. ಅದು ಮರ್ತ ಕೈ ಅದನ್ನೂ ಬಗ್ಸಂಗಿಲ್ಲ. ಇಬ್ರು ಸೇರಿ ಹೆಂಗೋ ಕಾಟಿ ಬೋಟಿ ಮಾಡಿ ಮದುವೆ ಮಾಡ್ಬಿಟ್ರು. ನೂರೊಂದು ಸುಳ್ಳು ಒಂದು ಮದುವೆ ಮಾಡ್ರು ಅಂದಂಗೆ ಗಂಡು ಹೆಣ್ಣು ಕರ್ಕೊಂಡು ಮನೆಗೆ ಹೋಯ್ತು. ಒಂದೆಂಟು ದಿನ ಆಗದೆ ಹೆಣ್ಣು ಮಾತನೇ ಆಡೋಲ್ತು. ಇವ್ರವ್ ಹೇಳ್ಬಿಟ್ಟವಳೆ, ಅವ್ವ ಮೌನ ಗೌರಿ ವ್ರತ ಮಾಡ್ತಾವನಿ ಅಂತ ಚೀಟಿ ಬರ್ದು ತೋರಿಸ್ಬಿಟ್ಟು ಸುಮ್ಮನೆ ಇದ್ಬಿಡು, ಉಪವಾಸ ಹಬ್ಬ ಹತ್ರ ಬತ್ತಾದೆ, ಹಳಿ ಮೈಂಗೆ ಎರಡು ಮಂಚ, ಎರಡು ಬೀರು, ಎರಡು ಬ್ರಾಸ್ ಲೈಟು ಎಲ್ಲ ತಗೊಟ್ಬಿಡು, ಸರ್ಗಟ್ ಬಿಟ್ಬಿಡಮ್ಮ ಅಂತ. ಅವಳು ಸುಮ್ಮನೆ ಅವಳೆ ಮಾತನೇ ಆಡ್ತಿಲ್ಲ. ಈ ಗಣ್ಣೋರ ಅಪ್ಪನಿಗೆ ಅನುಮಾನ, ಹೆಂಡ್ತಿ ಕರೆದ ಬಾಯಲ್ಲಿ, ಅಲ್ಲ ಇಲ್ಲೆಲ್ಲೂ ಹೆಣ್ಣಿಲ್ಲ ಅಂತ ಹೊಸರು ದೊಡ್ಡಿಗೆ ಹೋಗಿ ಒಂದು ಹೆಣ್ಣು ತನ್ನ ಮೈದಂಗೆ ಮದುವೆ ಮಾಡ್ದು, ಆ ಹೆಣ್ಮಗ ಏನು ಮಾತನೇ ಆಡೋದಿಲ್ಲ. ನನ್ನ ಒಂದಿನ ಮಾವ ಕಾಫಿ ಕುಡಿ ಅಂತ ಕೇಳಲಿಲ್ಲ, ನಿನ್ನ ಅತ್ತೆ ಊಟ ಮಾಡು ಅಂತ ಕೇಳಲಿಲ್ಲ, ಏನು ಮಾತೇನು ಬರುದಿಲ್ಲ ಹೆಂಗ ಹೆಣ್ಮಗಳಿಗೆ ಅಂತ. ಅದಕ್ಕೆ ಅವಮ್ಮ ಅಂದ್ಲು, ಏ ಸುಮ್ಮಿರು, ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ, ನಮ್ಮ ಕಡೆ ಹೆಣ್ಮಕ್ಳು ಹಂಗೆ ಅನ್ಕಂಡ, ಹೊಸರು ದೊಡ್ಡಿ ಕಡೆ ಹೆಣ್ಮಕ್ಳು ನಯ ನಾಜೂಕ್ ಜಾಸ್ತಿ, ಅತ್ತೆ ಮಾವದಿರ್ ಮುಂಚೆ ಗಂಡದಿರ್ ಮಾತಾಡ್ಸೋದಿಲ್ವಂತೆ ಅಂದ್ಲು. ಅಯ್ಯೋ ನಾವಿರೋದಕ್ಕೆ ಪಾಪ ಅವರಿಬ್ರು ಮಾತಾಡ್ತಿಲ್ಲ, ಮನೆ ಬೇರೆ ಚಿಕ್ಕದು, ಈಗ ಒಂದು ಕೆಲಸ ಮಾಡು, ನಡಿ ಧರ್ಮಸ್ಥಳಕ್ಕೆ ಹೋಗಿ ಬರುವ, ಹೆಂಗೂ ನಿಂಗೆ ಫ್ರೀ, ನಂಗೆ ಅರ್ಧ ಟಿಕೆಟು ನಡೆದೋಯ್ತದೆ ಅಂದ. ಇಬ್ರು ಬಸ್ ಹತ್ತು ಹೊಂಟೋಗ್ಬಿಟ್ರು. ಈ ಹುಡುಗನಿಗೂ ಆಸೆ, ಹೆಂಡ್ತಿ ಮಾತೇ ಆಡಿಲ್ಲಲ್ಲ, ಮಾತಾಡ್ಸ್ಬೇಕು ಅಂತ ಬಂದ. ಪಕ್ಕದಲ್ಲಿ ಕುಂತವಳೆ, ಇವನು ಕುಂತ್ಕೊಂಡ, ಚಿನ್ನ ಏನ್ ಚಿನ್ನ, ಮದುವೆ ಆಗಿ ಎಂಟು ದಿವಸ ಆಯಿತು ಮಾತೇ ಆಡೋದಿಲ್ಲ, ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಎಂಗೇಜ್ಮೆಂಟ್ ಆಗೋದೇ ತಡ, ಇಷ್ಟಿಷ್ಟಗಲ ಮೊಬೈಲ್ ತಗೊಂಡು ಮರದ ಮೇಲೆ ಮನೆ ಮೇಲೆ ಕೂತ್ಕೊ ಕೂತ್ಕೊ ಮಾತಾಡ್ತವೆ, ನೀ ಕೆಳಗೆ ಕೂತ್ಕೊಂಡು ಒಂದು ಮಾತಾಡಲ್ವಲ್ಲ, ಒಂದೇ ಒಂದು ಮಾತಾಡು ನನ್ನ ಬಂಗಾರ ಅಂದ. ಅವಳು ಆ ಓಹೋ ಅಂದ್ರೆ ನನ್ನ ಜೊತೆಲಿ ಮಾತಾಡ್ದೆ ಇನ್ಯಾರ ಜೊತೆಲಿ ಮಾತಾಡ್ತಿ? ಒಂದು ನಿನ್ನ ಸುಮಧುರವಾದ ನುಡಿ ಕೇಳಬೇಕೆಂದು ಮನಸ್ಸು ಕಾತರಿಸುತ್ತಿದೆ, ಒಂದೇ ಒಂದು ಮಾತಾಡು ಸಿಂಗಾರ ಅಂದ. ಆ ಓಹೋ, ನಿಂಗೆ ಮಾತಾಡೋಕೆ ನಾಚಿಕೆ ಅಂತ ಕಾಣ್ತದೆ, ಬೇಡ ಬಿಡು ಪರವಾಗಿಲ್ಲ, ಒಂದು ಚಿತ್ರಗೀತೆ ಹಾಡು ಅಂದ. ಆ ಮಾತೇ ಕಷ್ಟವಾಗಿ ಕುಂತವೆ, ಚಿತ್ರಗೀತೆ ಆಡೋಕ್ಕಾಗದ? ಆಡ್ಬೇಕು ನೀನು ನೋಡು ಅಂತ ಮೊಬೈಲ್ ತಗೊಂಡು ಗೂಗಲ್ ಹುಡುಕುದ್ದೆ, ಒಳ್ಳೆ ಸಾಂಗ್ ತೆಗೆದು ಕೊಟ್ಬಿಟ್ಟ, ಇದಾಡು ಅಂತ. ಅವಳು ಆಡಂಗಿಲ್ಲ, ಅವ್ನು ಬಿಡಂಗಿಲ್ಲ. ನೋಡು, ಎಂಟು ದಿವಸದಿಂದ ನೀ ಮಾತಾಡಿಲ್ಲ, ಈಗ ಈ ಚಿತ್ರಗೀತೆ ನೀ ಆಡ್ಲಿಲ್ಲ, ಬಸ್ ಹತ್ತಿಸ್ತೀನಿ, ನೀ ಊರ್ಗೆ ಹೋಗು, ನಿನಗೂ ನನಗೂ ಸಂಬಂಧ ಇಲ್ಲ ಅಂತ. ಹೆಣ್ಮಗಳು ಭಯ, ನಮ್ಮಪ್ಪ ಕಷ್ಟಪಟ್ಟು ಮದುವೆ ಮಾಡೋನೆ, ಹೆಂಗೋ ಸುಮಾರಾಗಿ ಆಡ್ಬಿಡುವ ಅಂತ ಅವಳು ಶುರು ಮಾಡೇ ಬಿಟ್ಲು. ಈ ಹಾ ಓ ಹೋ ಹೋ ಹಾ ಈ ಹಾ ಈ ಹಾ ಈ ಹಾ. ಅವನು ಸಿಡ್ಲು ಹೊಡೆದಂಗೆ ಆಗೋಯ್ತು. ಇದ್ಯಾವ ಗೀತೆ ಅಪ್ಪ ಇದು? ಈ ಹಾ ಹಾ ಹ್ಞೂ ಹ್ಞೂ ಹಾ. ಏ ಚೆನ್ನಾಗಿಲ್ಲ ಇದು, ಬೇಡ ಇದು, ಒಂದು ಕೆಲಸ ಮಾಡು, ನಂಗೆ ತುಂಬ ಇಷ್ಟ ಗೋವಿಂದ ನಮ್ಮ ಸಾಂಗ್ ಹಾಡು ಅಂದ. ಶುರು ಮಾಡಿದ್ಲು. ಆ ಎ ಆ ಓ ಎ ಎ ಇ ಇ ಇ ಆ ಎ ಆ ಓ ಎ ಎ ಆ ಎ ಆ ಓ ಎ ಎ ಇ ಇ ಇ ಆ ಎ ಆ ಓ ಎ. ಏನಾ ಎಲ್ಲ ಸಾಂಗ್ನು ಆಹಾ ಈ ಹಿ ಊಹು ಅಕಾರ ಉಕಾರದಲ್ಲೇ ಆಡ್ತಿ, ಬೇಡ ಬೇಡ, ಒಂದು ಕೆಲಸ ಮಾಡು, ಫಾಸ್ಟಾಗಿರ್ಲಿ ಸಾಂಗು, ನಮ್ಮ ಗುರು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ದು ಸುಂಟ್ರಗಾಳಿ ಆಡು ಅಂತ. ಅವಳು ಶುರು ಮಾಡೇ ಬಿಟ್ಲು. ಹಾ ಹಿ ಹಾ ಹಿ ಹಾ ಹಿ ಹಾ ಹಿ ಹಾ ಹಿ ಹಾ ಹು ಹಾ ಹಿ ಹು ಹಾ ಹಿ ಹು ಹಾ ಹಿ ಹು ಹಾ ಹಿ. ಅಯ್ಯೋ ನನ್ ಚಿನ್ನ ಎಷ್ಟ್ ಚೆನ್ನಾಗ್ ಆಡ್ತಿ ಅಂತ ಓಡ್ ಬಂದ್ ಮೂಗೆ ಹಿಡ್ಕೊಂಬಿಟ್ಟ ಅವನು. ಅವ್ನು ಮೂಗ್ ಹಿಡ್ಕೊಂಬಿಟ್ಟೆ, ಅವಳು ಬಿಗಿಯಾಗಿ ಕೈ ಹಿಡ್ಕೊಂಬಿಟ್ಲು. ಬುಡೆ ಕೈಯ ಹ್ಞೂ ಹ್ಞೂ ಹಾ, ಬುಡೆ ಕೈಯ ಹ್ಞೂ ಹ್ಞೂ ಹಾ, ಬುಟ್ಟಿ ಹಂಗೆ ಏನ್ ಕಿತ್ಕೊಂಬಿಟ್ಟ. ಅವನ ಕೈಗೆ ಮೂಗ್ ಬತ್ತು, ಅಮ್ಮನ ಕೈ ಕೈ ಹೊಂಟು. ದೊಡ್ಡ ಜನ ದೊಡ್ಡ ಜನ. ಏ ಯಾಕೋ ಹಿಂಗ್ ಮಾಡ್ದೆ ಅಂದ್ರು ದಳ್ಳಾಳಿಗೆ. ನಾನು ಅವತ್ತು ಹೇಳಿದ್ದೆ ಸ್ವಾಮಿ, ನೀವು ಯಾರೇನಾರು ಮಾತಾಡ್ಕೊಳ್ಳಿ, ಆ ಹೆಣ್ಮಗ ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟಿದ್ದೆ ಅಂದ ಅವನು. ನಾನು ಹೇಳಿದ್ನಲ್ಲ ಏನಂತ, ಎಡಗೈ ಬಗ್ಸೋಕ್ ಆಗುದಿಲ್ಲ ಅಂದಿದ್ದೆ, ಕಳ್ಕೊಕ್ಕಾಗುದಿಲ್ಲ ಅಂತ ಹೇಳಿದ್ನ, ಹಿಡ್ಕೊಂಡು ನಿಂತ್ಕೊಳ್ಳಿ ಸುಮ್ಮನೆ ಅಂದ ಅವನು. ಅದಕ್ಕೆ ದೇವಸ್ಥಾನಕ್ಕೆ ಹೋದಾಗ ತೀರ್ಥ ಪ್ರಸಾದ ಅನ್ನೋ ವಿಚಾರದಲ್ಲಿ ತುಂಬ ಮಡಿವಂತಿಕೆ ಭಾಳ ಕಷ್ಟ. ನಮ್ಮನೇಲಿದ್ದಂಗೆಲ್ಲ ಸಿಗುವುದಿಲ್ಲ. ಕೆಲವು ಕಡೆ ಮನಪೂರ್ವಕವಾಗಿ ಸ್ವೀಕಾರ ಮಾಡಬೇಕು, ಕೆಲವನ್ನ ಅನುಸರಣೆ ಅಂತೀವಿ. ಅನುಸರಣೆ ಇಲ್ಲದೆ ಪ್ರಪಂಚ ಇಲ್ಲ. ನಮ್ಮಲ್ಲೇನೋ ನಮ್ಮ ಇಷ್ಟ ಬಂದಂಗೆ ಮಾಡ್ಕೊ ತಿನ್ಬೋದು, ಬೆಲೆ ಕೊಡ್ಬೇಕು. ನಮ್ಮನೇಲಿ ತಿಂದರೆ ಅನ್ನ, ದೇವಸ್ಥಾನದಲ್ಲಿ ಕೊಟ್ಟರೆ ಪ್ರಸಾದ. ನಮ್ಮನೇಲಿ ಕುಡಿದ್ರೆ ಎಳನೀರು, ದೇವಸ್ಥಾನದಲ್ಲಿ ಕುಡಿದ್ರೆ ತೀರ್ಥ. ಅದಕ್ಕೆ ಆದ ಗೌರವ ಕೊಡೋಣ.